ಶ್ರೀ ಗುರು, ಶ್ರೀ ಗುರು ಬಸವ ಲಿಂಗಾಯ ನಮಃ.
ಬಸವ ಲಿಂಗ ಲಿಂಗಾಯ ನಮಃ.
ನನ್ನ ಹೆಸರು ಅಲ್ಲಮ ಪ್ರಭು.
ನನ್ನ ಹೆಸರು ಅಲ್ಲಪ್ರಭು.
ನಾನು ಮತ್ತು ಬಾಬಾ.
ನಾನು ಮತ್ತು ಬಾಬಾ.
Anubhava mantapa.
Anubhava mantapa.
Basava Kalyana ದಿಂದ.
Basava Kalyana ದಿಂದ.
ಈ ಮುಂಜಾನೆಯ.
ಈ ಮುಂಜಾನೆಯ.
ಶರಣು.
ಶರಣು.
ಈಗ ನಾವಿಬ್ಬರು ಕೂಡಿ.
ಈಗ ನಾವಿಬ್ಬರು ಕೂಡಿ.
ಅಲ್ಲಮ ಪ್ರಭುರವರ ವಚನ ಹೇಳುತ್ತೇವೆ.
ಅಲ್ಲ ಬಾಬು ನಾವು ವಚನ ಹೇಳುತ್ತೇವೆ.
ಲಿಂಗವನರಿಯದೆ.
ಲಿಂಗವನರಿಯದೆ.
ಏನನ್ನು ಅರಿದಡೆಯೂ ಫಲವಿಲ್ಲ.
ಏನಾಯಿತು ಫಲವೇ ಇಲ್ಲ.
ಲಿಂಗವನರಿತ ಬಳಿಕ
ಲಿಂಗ ಬೇಕಾ.
ಮತ್ತೇನನ್ನು ಅರಿದಡೆಯೂ ಫಲವಿಲ್ಲ.
ಮಂತ್ರ ಇಲ್ಲ, ಫಾಯ್ದಾ ಇಲ್ಲ.
ಸರ್ವ ಕಾರಣ ಲಿಂಗವಾಗಿ ಹಿಂಗೆ ಕೈ ಮಾಡು.
ಸರ್ಕಾರ ಲಿಂಗ ಇಲ್ಲಿ.
ಲಿಂಗವನ್ನೇ ಇಲ್ಲಿ ಕೈ ಹಚ್ಕೊ. ಲಿಂಗವನ್ನೇ ಅರಿದರಿದು.
ಲಿಂಗವೇ ಐದು.
ಲಿಂಗ ಸಂಘವನ್ನೇ ಮಾಡುವೆ.
ಲಿಂಗ ಸಂಘವೇ ಮಾಡುವೆ.
ಸಂಘ ಸುಖದೊಳಗೆ ಓಲಾಡುವೆ.
ಸಂಘ ಸುಖದೇ ಬಲವೇ.
ಗುಹೇಶ್ವರ.
ಗುಹೇಶ್ವರ.
ಈಗ ಈ ಪುಟ್ಟ ಮಗು, 2 ವರ್ಷ ವಯಸ್ಸಿನ ಪುಟ್ಟ ಮಗು ಅಲ್ಲಮ ಪ್ರಭು, ಈ ಚಿಕ್ಕಂದಿನಿಂದಲೇ ನಾವು ಏಕದೇವ ಉಪಾಸನೆ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗಾಯತ ಧರ್ಮ ಜಾತಿರಹಿತ ಧರ್ಮವಿದೆ. ಇದು ಬ್ರಹ್ಮಾಂಡದ ತತ್ವವಿದೆ. ಆ ಕಾರಣಕ್ಕಾಗಿ ವೈಜ್ಞಾನಿಕ ವೈಚಾರಿಕ ವಿಜ್ಞಾನದ ವಚನಗಳು ಇವತ್ತು ಭಾರತದಲ್ಲಿ ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ನಾವು ಆಚರಣೆಯಲ್ಲಿ ತಂದಿದ್ದೇ ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ನಿರುದ್ಯೋಗ, ಬಡತನ, ಅನಾರೋಗ್ಯ, ಈ ಜಾತೀಯತೆ, ಮೇಲು ಕೀಳು ಭೇದ ಭಾವ, ಈ 33 ಕೋಟಿ ಹಲವು ದೈವಗಳ ಕಸವನ್ನು ಧಿಕ್ಕರಿಸಿ ಎದೆಯ ಮೇಲೆ ಇಷ್ಟಲಿಂಗ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ ಪ್ರತಿಯೊಬ್ಬರೂ ಹಾಕಿಕೊಳ್ಳಬಹುದು. ಪಟ್ಟಭದ್ರ ಹಿತಾಸಕ್ತಿಗಳು ನಾವೇ ಎಲ್ಲವನ್ನ ನಿಮ್ಮೆಲ್ಲರಿಗೆ ಜ್ಞಾನ ಕೊಡುತ್ತೇವೆ, ನೀವೆಲ್ಲರೂ ನಮ್ಮ ಶಿಷ್ಯರು, ನಿಮ್ಮ ಗುರುಗಳು ನಾವು ಎಂದು ಹೇಳಿಕೊಂಡು ಬಂದಿದ್ದಾರಲ್ಲ, ಇಂತಹ ಸುಳ್ಳು ಗೊಳ್ಳು ಪೊಳ್ಳನ್ನು ಅಣ್ಣ ಬಸವಣ್ಣನವರು 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಈ ಸತ್ಯವನ್ನು ದನ ಕಾಯ್ತಕ್ಕಂಥ ತುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚ ಸೋಲಾಪುರ್ ಸಿದ್ದರಾಮೇಶ್ವರರು, ಅಕ್ಕ ಮಹಾದೇವಿ, ಸತ್ಯಕ್ಕ ಸಂಕವ್ವ, ಕಾಶ್ಮೀರದಿಂದ ತನ್ನ ರಾಜುಟ್ಗೆಯನ್ನು ಬಿಟ್ಟುಕೊಟ್ಟು Anubhava mantapಕ್ಕೆ ಬಂದಿರತಕ್ಕಂಥ ಮಹಾದೇವ್ ಭೋಪಾಲ್ ಮಹಾದೇವಿ ದಂಪತಿಗಳು, ಅಫಘಾನಿಸ್ತಾನಿನ ಮುಸಲ್ಮಾನ್ ಅವರು ತಮ್ಮ ಮುಸಲ್ಮಾನ್ ವಿಚಾರಗಳನ್ನು ಬಿಟ್ಟು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದ ಒಂದು ತತ್ವ ಒಪ್ಪಿಕೊಂಡು ಅಪ್ಪಿಕೊಂಡು ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ ವಚನಗಳನ್ನು ಬರೆದಿದ್ದಾರೆ. ಅವರ ಹೆಸರು ಮರುಳ ಶಂಕರ ದೇವ. ಇವತ್ತು ಕೂಡ ಈ ಲಿಂಗಾಯತ ರಾಷ್ಟ್ರ, ನಮ್ಮ ಭಾರತ ದೇಶ ಲಿಂಗಾಯತ ರಾಷ್ಟ್ರವನ್ನು ಮಾಡಬಹುದು ಎಂದು ನಾನು ಹೆಮ್ಮೆಯಿಂದ ಹೇಳಿಕೊಳ್ತೇನೆ. ವಚನಗಳನ್ನು ಓದಿ ಈ ಪಾರ್ಲಿಮೆಂಟ್, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ರಾಜ್ಯದ ವಿಧಾನಸಭೆಗಳಲ್ಲಿ ಲಿಂಗಾಯತ ಧರ್ಮದ ಶರಣರ ವಚನಗಳನ್ನು ಅಧ್ಯಯನ ಮಾಡಬೇಕು. ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಕೂಡ ಅರ್ಥ ಮಾಡಿಕೊಳ್ಳಬೇಕು, ವಚನಗಳನ್ನು ಓದಬೇಕು. ಸಾಮಾನ್ಯ ಜನರಿಗೆ ಅರ್ಥವಾಗ್ತಾ ಇಲ್ಲ, ನಮ್ಮಂಥವ್ರಿಗೆ ನಿಮಗೆ ಹೆಂಗೆ ಅರ್ಥವಾಗ್ತಾ ಇಲ್ಲ? ಎಷ್ಟು ಜನರನ್ನು ಮೋಸ ಮಾಡ್ತಾ ಇದ್ದೀರಲ್ಲ, ಈ ಮೋಸ ಮಾಡೋದು ಬಿಟ್ಟು ಕೊಡಿ ಸ್ವಾಮಿ. ಬಿಟ್ಟುಕೊಟ್ಟು ಯುವಕರನ್ನು ದಾರಿ ತಪ್ಪಿಸುವುದನ್ನು ಬಿಟ್ಟುಕೊಡಿ. ಆ ಸಂಘ ಈ ಸಂಘ ಯಾವ ಸಂಘ ಬೇಕಾಗಿಲ್ಲ. ರಾಷ್ಟ್ರೀಯ ಶರಣ ಸೇವಕ ಸಂಘ, ರಾಷ್ಟ್ರೀಯ ಶರಣ ಸೇವಕ ಸಂಘದಲ್ಲಿ ನೀವೆಲ್ಲರೂ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿರಿ, ಅದರಂತೆ ನಡೆದುಕೊಳ್ಳಿರಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರನ್ನು ಗೌರವಿಸಿರಿ. ನಿಮ್ಮ ಕಾಯಕಗಳನ್ನು ನೀವು ಮಾಡಿಕೊಂಡು, ನಿಮ್ಮ ಶಿಕ್ಷಣವನ್ನು ನೀವು ಓದಿಕೊಂಡು ಒಳ್ಳೆಯ ವ್ಯಕ್ತಿಗಳನ್ನಾಗಿ ದೇಶಭಕ್ತರಾಗಿರಪ್ಪ. ಅಡ್ಡ ಮಾರ್ಗದಿಂದ ಹೋದರೆ ನಿಮಗೆ ಎಂದೆಂದಿಗೂ ನೀವು ಸ್ವಂತ ದುಡಿದು ದುಡ್ಡನ್ನು ಗಳಿಸಿದರೆ ಅದು ನಿಮಗೆ ಒಳ್ಳೆಯದಾಗುತ್ತದೆ. ಇನ್ನೊಬ್ಬರ ಭಿಕ್ಷೆಯನ್ನು ಪಡೆದು ಕೆಟ್ಟ ಕಾರ್ಯದಲ್ಲಿ ಭಾಗಿ ಆಗಬೇಡಿರಿ, ಆಗಬೇಡಿರಿ ಎಂದು ನಾನು ಶರಣರ ನಾಡು Anubhava mantapa Basava Kalyanದಿಂದ ಈ ಮುದ್ದು ಮಗುವಿನ ಜೊತೆ ನಿಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯೊಂದಿಗೆ ತಮ್ಮೆಲ್ಲರಿಗೂ ಶರಣು ಮಾಡುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ಮುಟ್ಟಿಸುವ ಕಾರ್ಯ ಮಾಡಿದರೆ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗುತ್ತೀರಿ, ರಾಷ್ಟ್ರಭಕ್ತರಾಗುತ್ತೀರಿ. ಈಗ ನಾನು ಹೇಳಿರ್ತಕ್ಕಂಥ ಅಲ್ಲಮಪ್ರಭುರವರ ವಚನ, ಒಂದೇ ವಚನದಲ್ಲಿ 5 ಸಲ ಲಿಂಗ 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 ಎಂದು ಹೇಳಿದಾರಲ್ಲ, ಆದ್ದರಿಂದ ಲಿಂಗ ಆಯತ ಧರ್ಮ ಇದು ಎಲ್ಲ ಜಾತಿ ವರ್ಗದವರು ಕೂಡಿ ಕಟ್ಟಿದ ಧರ್ಮ.
97% ಜನರು 12ನೇ ಶತಮಾನದಲ್ಲಿ ಈ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ ಎಲ್ಲರೂ ಕೂಡಿ. ಇದರ ಮುಖಂಡರು ಮಹಾತ್ಮ ಬಸವಣ್ಣವರಾಗುತ್ತಾರೆಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಸವ ಭೂಮಿ ಶರಣರ ನಾಡು Basava Kalyan ದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಮಾಡ ಮಗ, ಶರಣು ಮಾಡು, ಶರಣಾರ್ಥಿ ಮಾಡು ಮಗ.
ಸಾನು. ಸಾನು.
ಹಾಂ, ಗುಡ್.